ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿ ಸಂಬಂಧಿಸಿದ ಅರಣ್ಯ ಇಲಾಖೆ ಪ್ರಾಧಿಕಾರದಿಂದ ಜರುಗುತ್ತಿರುವ ವಿಚಾರಣಾ ಪ್ರಕ್ರಿಯೆ ಅರ್ಜಿ ಸಲ್ಲಿಸಿದ ಕ್ಷೇತ್ರಕ್ಕೆ ಸ್ಥಗಿತಗೊಳಿಸುವ ಕಾರ್ಯ ಜರುಗಿದೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ಹರ್ಷ ವ್ಯಕ್ತಪಡಿಸಿದೆ.
ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ಸಂಬಂಧಿಸಿ ಅರಣ್ಯ ಇಲಾಖೆಯ ಪ್ರಾಧಿಕಾರದಿಂದ ಜರುಗುತ್ತಿರುವ ವಿಚಾರಣೆ ಪ್ರಕ್ರಿಯೆ ಅರಣ್ಯವಾಸಿಯ ಅರ್ಜಿ ಸಲ್ಲಿಸಿದ ಕ್ಷೇತ್ರಕ್ಕೆ ಸ್ಥಗಿತಗೊಳಿಸುವ ಕಾರ್ಯ ಜರುಗಿದೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ಹರ್ಷ ವ್ಯಕ್ತಪಡಿಸಿದೆ. ಜಿಲ್ಲಾ ಸಂಚಾಲಕ ಮಹೇಶ್ ನಾಯ್ಕ್ ಖಾನಳ್ಳಿ ಮತ್ತು ರಾಮ ಮರಾಠಿ ಯಲಕೋಟಗಿ ನೇತೃತ್ವದಲ್ಲಿ ಹೋರಾಟಗಾರರ ನಿಯೋಗವು ಸ್ಥಳೀಯ ಹೊನ್ನಾವರ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಲೋಹಿತ್ ಅವರನ್ನ ಅವರ ಕಚೇರಿಯಲ್ಲಿ ಭೇಟಿಯಾದ ನಂತರ ಮಾತನಾಡಿದರು. ಹೋರಾಟಗಾರರ ವೇದಿಕೆಯು ನವೆಂಬರ್ ಹನ್ನೊಂದರಂದು ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಹಿರೇಲಾಲ್ ಅವರೊಂದಿಗೆ ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ಅವರೊಂದಿಗೆ ಸಮಾಲೋಚನಾ ಸಭೆ ಜರುಗಿದ ನಂತರ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ಅರಣ್ಯವಾಸಿಗಳ ಮೇಲೆ ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ಸ್ಥಗಿತಗೊಳಿಸುವುದಾಗಿ ಜಿಲ್ಲೆಯ ಹಿರಿಯ ಅಧಿಕಾರಿ ಸಮಕ್ಷಮದಲ್ಲಿ ಘೋಷಣೆ ಮಾಡಲಾಗಿತ್ತು. ಅದರಂತೆ ಇಂದು ಹೊನ್ನಾವರ ಮತ್ತು ಜಿಲ್ಲೆಯ ಎಲ್ಲ ವಿಚಾರಣಾ ಪ್ರಾಧಿಕಾರದ ಮಾಹಿತಿ ಪಡೆಯಲಾಗಿ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಸಂದೇಶದ ಅಡಿಯಲ್ಲಿ ಸರ್ಕಾರದ ಮುಂದಿನ ಆದೇಶದವರೆಗೂ ವಿಚಾರಣಾ ಪ್ರಾಧಿಕಾರದ ವಿಚಾರಣೆಯನ್ನು ಸ್ಥಗಿತಗೊಳಿಸಲಾಗಿದೆ ಎಂದು ತಿಳಿದುಬಂದಿದೆ. ನಿಯೋಗದಲ್ಲಿ ವಿನೋದ್ ನಾಯ್ಕ್ ಯಲಕೋಟಗಿ, ಸುರೇಶ್ ನಾಯ್ಕ್ ನಗರಬಸ್ತಿಕೇರಿ, ಸಂಕೇತ್ ನಾಯ್ಕ್, ಅನಿತಾ ಲೋಪೀಸ್ ಮುಗ್ವಾ, ಜನಾರ್ದನ ಚಂದಾವರ, ಗಣೇಶ್ ನಾಯ್ಕ್ ಚಂದಾವರ, ಹೇಮಲತಾ ನಾಯ್ಕ್ ಅರೆಂಗಡಿ, ಕಾರ್ತಿಕ್ ನಾಯ್ಕ್ ಉಪ್ಪಾಣಿ ಮುಂತಾದವರು ಚರ್ಚೆಯಲ್ಲಿ ಭಾಗವಹಿಸಿದರು. ಗೇರುಸೊಪ್ಪ ವಲಯ ಅರಣ್ಯಾಧಿಕಾರಿ ಕಾರ್ತಿಕ್ ಉಪಸ್ಥಿತರಿದ್ದರು. ಈ ಹಿನ್ನೆಲೆಯಲ್ಲಿ ಜಿಲ್ಲಾದ್ಯಂತ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ಅರಣ್ಯವಾಸಿಗಳಿಗೆ ಮಂಜೂರಿ ಪ್ರಕ್ರಿಯೆಯು ಮುಗಿಯುವವರೆಗೂ ಅರಣ್ಯವಾಸಿಗಳು ಒಕ್ಕಲೆಬ್ಬಿಸುವ ಆತಂಕವಿಲ್ಲವಾಗಿದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಕಾನೂನು ಬಾಹಿರವಾಗಿ ಒಕ್ಕಲೆಬ್ಬಿಸುವ ಪ್ರಕ್ರಿಯೆಗೆ ಸ್ಪಂದಿಸಿದ ಸಿಸಿಎಫ್ ಹಿರೇಲಾಲ್, ಪೊಲೀಸ್ ವರಿಷ್ಠಾಧಿಕಾರಿ ದೀಪನ್ ಎಂಎನ್, ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಜಗದೀಶ್ ನಾಯ್ಕ್, ಶಿರಸಿ ಉಪವಿಭಾಗ ಅಧಿಕಾರಿ ಕುಮಾರಿ ಕಾವ್ಯರಾಣಿ, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸೋದೀಪ್ ಸೂರ್ಯವಂಶಿ, ಹೆಚ್ಚುವರಿ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ ಇವರಿಗೆ ತುರ್ತು ಪರಿಹಾರ ಒದಗಿಸುವುದಕ್ಕೆ ಹೋರಾಟಗಾರರ ವೇದಿಕೆಯು ಅಭಿನಂದನೆ ಸಲ್ಲಿಸಿದೆ ಎಂದು ಸಂಚಾಲಕರಾದ ಮಹೇಶ್ ನಾಯ್ಕ್ ಮರಾಠಿ ಜಂಟಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಲಿಖಿತವಾಗಿ ಮತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕಾನೂನುಗಳು, ಆದೇಶದ ಪಟ್ಟಿ ಸಹಿತ ಕೊಟ್ಟಿದ್ದೇವೆ. ಇರುವಂಥ ಸಮಸ್ಯೆ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ನಾವೆಲ್ಲ ಬ್ರೀಫ್ ಆಗಿ ಶಾರ್ಟ್ ಆಗಿ ಹೋಗ್ತಿದ್ದೀವಿ ಅಷ್ಟೇ. ನಾವು ಲಿಖಿತವಾಗಿ ಕೊಟ್ಟಿದ್ದೇವೆ. ನಾವು ಲಿಖಿತವಾಗಿ ಉತ್ತರ ಕೊಟ್ಟ ನಂತರ ನಾವು ನಿಮ್ಮ ಕ್ಯಾಂಪಸ್ಸಿಂದ ಬಿಟ್ಟು ಹೊರಗೆ ಹೋಗ್ತೀವಿ ಅಲ್ವಾ? ಯಾಕೆಂದರೆ ದಿನ ದಿನ ನಾವು ಇದರೊಳಗೆ ನಾವು ಸಮಸ್ಯೆ ಎದುರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಏನಾಗಬೇಕು ಇಲ್ಲ, ನೀವು ಒಂದು ದಿವಸ ಬೇಕಾ, ಎರಡು ದಿವಸ ಟೈಮ್ ಬೇಕಂತ ಹೇಳಿ ನಾವು ಇಲ್ಲೇ ಅಲ್ಲೇ ಸರ್ಕಲಲ್ಲಿ ಉಳ್ಕೊಳ್ತೇವೆ. ನೀವು ಕೊಟ್ಟ ಮೇಲೆ ನಾವು ಇಲ್ಲಿಂದ ಹೋಗ್ತೇವೆ. ಹಾಗಾಗಿ ಅದರೊಳಗೆ ಮತ್ತೆ ನಾವು ಬೇರೆ ಅರ್ಥದಲ್ಲಿ ಹೇಳುವಂಥದ್ದಲ್ಲ. ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಕೊಟ್ಟ ಮೇಲೆ ಅರ್ಜಿ ತಿರಸ್ಕಾರ ಆಗುವವರೆಗೆ, ಅಪಲೇಟ್ ಟ್ರಿಬ್ಯುನಲ್ವರೆಗೂ ಒಕ್ಕಲೆಬ್ಬಿಸ್ಲಿಕ್ಕೆ ಬರುವುದಿಲ್ಲ. This is act. ಕೇಂದ್ರ ಸರ್ಕಾರದ ಆದೇಶ ಈ ರೀತಿ ಒಂದು ಆದೇಶಗಳು ಇದೆ.
ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಕ್ಲೇಮನ್ನು ಪ್ರತಿಪಾದಿಸುವ ಅರಣ್ಯವಾಸಿ ರಕ್ಷಿತ ಪುಟ್ಟ ವ್ಯಕ್ತಿಗಳು ಅಥವಾ ಇತರೆ ಪಾರಂಪರಿಕ ಅರಣ್ಯವಾಸಿಗಳ ಮಾನ್ಯತೆ ಮತ್ತು ಪರಿಶೀಲನಾ ಪ್ರಕ್ರಿಯೆಯು ಪೂರ್ಣ ಆಗುವವರೆಗೆ ಅಧಿಭೋಗದಲ್ಲಿರುವ ಅರಣ್ಯವಾಸಿಯಿಂದ ಅರಣ್ಯವಾಸಿಗಳನ್ನು ಒಕ್ಕಲೆಬ್ಬಿಸತಕ್ಕದಲ್ಲ ಅಥವಾ ಹೊರ ಹಾಕತಕ್ಕದಲ್ಲ. Point number four sir. Similarly ಕೇಂದ್ರ ಸರ್ಕಾರ ಸಹಿತ ಅದೇ ರೀತಿ ಆದೇಶ ಮಾಡಿದೆ ಹತ್ತು ನಾಲ್ಕು ಎರಡು ಸಾವಿರದ ಹದಿನೈದಕ್ಕೆ, ಡಿಸ್ಟರ್ಬ್ ಮಾಡಬಾರ್ದು ಪೀಸ್ಫುಲ್ ಪೊಸೆಷನಿಗೆ till dispose of application ಅಂತ ಫಾರೆಸ್ಟ್ ರೈಟ್ಸ್ ಆ್ಯಕ್ಟ್. ಎರಡು. ಮೂರನೇದು, ರಾಜ್ಯ ಸರ್ಕಾರ ಸಹಿತ ಈ ಕಾನೂನಿಗೆ ಸಂಬಂಧಪಟ್ಟಂತೆ ಒಂದು ಆದೇಶ ಮಾಡಿದೆ ಹದಿಮೂರು ಮೂರು ಎರಡು ಸಾವಿರದ ಹದಿನೈದರಲ್ಲಿ. ಆ ಆದೇಶದಲ್ಲೂ ಸಹಿತ ವೆರಿ ಕ್ಯಾಟಗರಿಲಿ ವೆರಿ ಸ್ಪೆಸಿಫಿಕ್ ಆಗಿ ಆನ್ಸರ್ ಮಾಡಿದ್ದಾರೆ, ಒಕ್ಕಲಿಸಬಾರ್ದು, ಆತಂಕ ಮಾಡಬಾರ್ದು. ಇದು ಕ್ಯಾಬಿನೆಟ್ ಸಬ್ ಕಮಿಟಿ ಆಗಿ, ಕ್ಯಾಬಿನೆಟ್ ಡಿಸಿಷನ್ ಆಗಿ ಸರ್ಕಾರದ ಸುತ್ತೋಲೆ ಆಗಿರುವಂಥದ್ದು. ಆ ಸುತ್ತೋಲೆ ಕಾಪಿ ಸಹಿತ ನಾನು ಇಲ್ಲಿ ಲಗತ್ತಿಸಿದ್ದೇನೆ.
ಆಗುವವರೆಗೆ ಅವನ ಅಧಿಭೋಗದಲ್ಲಿರುವ ಅರಣ್ಯ ಜಮೀನಿನಿಂದ ಅವನನ್ನು ಒಕ್ಕಲೆಬ್ಬಿಸಬಾರದು. ಯಾರಾದರೂ ಮೋರ್ ದೆನ್ ತ್ರೀ ಏಕರ್ಸ್ ಇರ್ಬೋದು ಅಥವಾ ಲೆಸ್ ದೆನ್ ತ್ರೀ ಏಕರ್ಸ್ ಇರ್ಬೋದು, ಅವರು ಫಾರೆಸ್ಟ್ ರೈಟ್ ಆ್ಯಕ್ಟಲ್ಲಿ ಏನಾದರೂ ಅರ್ಜಿ ಹಾಕಿದ್ರೆ ಅದು ಆ ಪ್ರೋಸೆಸ್ ಮುಗಿಯುವವರೆಗೂ ಅದನ್ನು ಒಕ್ಕಲೆಬ್ಬಿಸಬಾರ್ದು ಅಂತ ಇದೆ. ಇದು ಒಂದು. ಈಗ ನಾನು ಇದಕ್ಕೆ ಡಿಸಿಷನ್ಗೆ ಬರ್ತೇನೆ. ಇಲ್ಲಿ ಕೆಲವು ಕನ್ಫ್ಯೂಷನ್ ಆಗಿದೆ. ಇಲ್ಲಿ ಒಂದು ನಮ್ಮ ನಾಯ್ಕ ಅವರು ಒಂದು ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟಿದ್ದಾರೆ. ಅದರಲ್ಲಿ ಪ್ರೋಸೆಸ್ ಆಫ್ ಇವಿಕ್ಷನ್ ಅಂತ ಕೊಡ್ತಾರೆ. ಪ್ರೋಸೆಸ್ ಅಂದ್ರೆ ನಮ್ಮ ಸಿಕ್ಸ್ಟಿ ಫೋರ್ ಎ ಬರ್ಬೋದು. ಈ ಆರ್ಡರ್ ಪ್ರಕಾರ ನಾವು ತಿಳ್ಕೊಳ್ತೀವಿ ಇವಿಕ್ಷನ್ ಮಾಡಬಾರ್ದು ಅಷ್ಟೇ ನಿಮಗೆ. ಆದರೆ ನಾವು ಸಿಕ್ಸ್ಟಿ ಫೋರ್ ಎ ಪ್ರೊಸೆಸನ್ನು ನಾವು ಮಾಡಿ ನಮ್ಮ ನಮ್ಮ ಡ್ಯೂಟಿನ ನಾವು ಮಾಡಬೇಕು ಅಂತೇಳಿ ನಾವು ಅರ್ಥೈಸ್ಕೊಂಡಿರೋದು ಇಲ್ಲಿವರೆಗೆ ಇರ್ತಕ್ಕಂಥ ಒಂದು ಪ್ರಚಲಿತದಲ್ಲಿರ್ತಕ್ಕಂಥ ಒಂದು ಇದು. ಈಗ ಸುಪ್ರೀಂ ಕೋರ್ಟ್ ಆರ್ಡರ್ ಒಂದು ಬಂದಿದೆ, ಅದನ್ನು ನಾನು ನೋಡಿದ್ದೀನಿ. ಪ್ರೋಸೆಸ್ ಅಂತ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಲೆಸ್ ದೆನ್ ತ್ರೀ ಏಕರ್ಸ್ ಏನೇನಿದೆ ಆ ಒಂದು ಪ್ರಕ್ರಿಯೆಗಳಲ್ಲಿ ನಾವು ಸಿಕ್ಸ್ಟಿ ಫೋರ್ ಎನ ಮಾಡಬೇಕೋ ಮಾಡಬಾರ್ದು ಅನ್ನೋದನ್ನು ನಾನು ಲೆಸ್ ದೆನ್ ತ್ರೀ ಏಕರ್ಸ್ ಈಗ ನಾನು ಕ್ಲಾರಿಫಿಕೇಶನ್ನ ನಮ್ಮ ಹೆಡ್ ಆಫೀಸಿಗೆ ಬರೀತೀನಿ. ಅದು
ಇನ್ನು ಇನ್ನೊಂದ್ಸಲ ಇನ್ನೊಂದ್ಸಲ ಹೇಳಿ ಸರ್, ಲೆಸ್ ದೆನ್ ತ್ರೀ ಎಕರೆ.
ಬಂದೆ, ಅದಕ್ಕೆ ಮೋರ್ ದೆನ್ ತ್ರೀ ಏಕರ್ಗೂ ಬರ್ತೀನಿ. ಈ ಪ್ರೋಸೆಸನ್ನು ನಾನೀಗ ಚಾಲ್ತಿ ಮಾಡಬೇಕು ಮಾಡಬಾರ್ದು. ಅದೇ ರೀತಿಯಾಗಿ ಮೋರ್ ದೆನ್ ತ್ರೀ ಏಕರ್ಸ್ಗೂ ಕೂಡ ಕ್ಲಾರಿಫಿಕೇಶನ್ ಅನ್ನ ಕೇಳ್ತೀನಿ. ಹೈಕೋರ್ಟ್ ಹಿಂಗೆ, ಸುಪ್ರೀಂ ಕೋರ್ಟ್ ಹೀಗೆ ಹೇಳುತ್ತೆ, ಹಾಗೆ ನಮ್ಮ ಈಗ ಗೌರ್ಮೆಂಟ್ ಆರ್ಡರ್ ಒಕ್ಕಲೆಬ್ಬಿಸಬಾರ್ದು ಅಂತ ಹೇಳ್ತಾ ಇದೆ. ಒಕ್ಕಲೆಬ್ಬಿಸಬಾರ್ದು ಅಂತ ಹೇಳಿದ್ರೆ ಇದರ ಪ್ರಕಾರ ನಾವು ಸಿಕ್ಸ್ಟಿ ಫೋರ್ ಎ ಮಾಡ್ತಿದ್ವಿ. ಸುಪ್ರೀಂ ಕೋರ್ಟ್ ಆರ್ಡರ್ ಹೇಳುತ್ತೆ ಪ್ರೋಸೆಸ್ ಆಫ್ ಇವಿಕ್ಷನ್ ಮಾಡಬಾರ್ದು ಅಂತ ಹೇಳ್ತದೆ.
Canara plus news, Honnavar.